ಅಲ್ಲಿ ಅಪ್ಪ ಕೆಲಸ ಮಾಡ್ತಿದ್ದಾರೆ, ಇಲ್ಲಿ ನಾವಿಲ್ಲುಂಟು. ಅದು ಈಗ ಫ್ರಂಟಲ್ಲಿ ಇತ್ತಲ್ಲ, ಅದು ಹಾರಿ ಬಂದದ್ದು. ಇದು ಹಲಸಿನ ಹಣ್ಣಿನ ಪಜೆ ಮಡಿಕಿಲ್ಲ.
ಪಜೆ ಮಡಿಕೆ.
ಹಾ, ಪಜೆ ಮಡಿಕೆ, ಹಲಸಿನ ಹಣ್ಣಿನ ಪಜೆ ಮಡಿಕೆ ಆಗ್ತಾ ಉಂಟು.
ಪಜೆ ಮಡಿಕೆಲ್ಲ ಅಂತ ಹೇಳ್ತಾರೆ, ಮತ್ತೆ ಗಟ್ಟಿ ಮಾಡ್ತಾರೆ. ಅಂದರೆ ಅಲ್ಲಿ ಅಂದರೆ ದಪ್ಪ ದಪ್ಪ ಮಾಡೋದು. ಇದು ನನಗೆ ತೆಳು ಬೇಕು, ಅದಕ್ಕೆ.
ಹಾಗೆ ಸಹ ಮಾಡ್ತಾರೆ. ತೆಳು ಇದು ಟೇಸ್ಟ್ ಇರ್ತದೆ.
ಅದಕ್ಕೆ ಬೆಲ್ಲ ತೆಂಗಿನಕಾಯಿ ಎಲ್ಲ ಹಾಕಿದ್ದೇನೆ. ಅದು ಇಲ್ಲದ ಹೋದರೆ ತೆಳು ಉಂಟು ಹಿಟ್ಟು, ಸ್ವಲ್ಪ ದಪ್ಪ ಆದರೆ ಅಂತ ಆಗೋದಿಲ್ಲ. ನಾನು ಮಿಕ್ಸರ್ ಗ್ರೈಂಡ್ ಮಾಡಿದ್ದೆ, ಅದು ನನಗೆ ದಪ್ಪ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ತೆಳು. ಅದಕ್ಕೆ ಹೀಗೆ ಮಾಡೋದು. ಹೀಗೆ ಮಾಡಿದರೆ ಉಂಟಲ್ಲ ನಿಮಗೆ ಹಿಟ್ಟು ಹೋಗುದಿಲ್ಲ.
ಪಜೆ ಮಡಿಕೆ ರೆಡಿಯಾಗಿದೆ. ಇದೀಗ ತಣ್ಣಗಾಗಿದೆ. ತಣ್ಣಗಾದ ನಂತರ ಇದನ್ನು ಬಿಡಿಸ್ಲಿಕ್ಕೆ, ಇಲ್ಲದಿದ್ರೆ ಅದು ಅಂಟಾಗ್ತದಲ್ಲ, ತೆಳು ಇರ್ತದೆ.
ಹೀಗೆ ಮಡಚಿದರೆ ನಿಮಗೆ ಈ ರೀತಿ ತೆಗಿಬೋದು, ಇಲ್ಲ ಒಂದೇ ಫೋಲ್ಡ್ ಮಾಡಲಿಕ್ಕೆ ಕೂಡ ಆಗ್ತದೆ. ಇದು ಸ್ವಲ್ಪ ದೊಡ್ಡ, ನಾನು ಫೋಲ್ಡ್ ಮಾಡಿದ ಸ್ವಲ್ಪ ದೊಡ್ಡದಾಯಿತು ನೋಡಿ, ಈ ರೀತಿ ಬರ್ತದೆ.
ಇಲ್ಲ ನಬ್ಬೆ ಯಾವಾಗಲೂ ಇದೇ ಜಾಗದಲ್ಲಿ ಆಗೋದು.
ಇದೇ ತುಂಬ ಆಗ್ತದೆ. ಅದು ಮಾತ್ರ ಇದು ವಿಷಯದ್ದು ಮಾತ್ರ ಆಗುದು ಅಂತ.
ಮೊನ್ನೆ ಸಹ ಅವತ್ತು ಸಹ ನೋಡಿ,
ಮೊನ್ನೆ ಸಹ ಇತ್ತು, ತುಂಬ ಆಗ್ತದೆ, ಅಲ್ಲಿ ಆಗುತ್ತೆ.
ತೋಟದಲ್ಲಿ ಸುಮಾರು ಟೈಪ್ ಇದು ಇರ್ತದೆ ಅಲ್ಲಿ ಕೆಳಗೆ ತೋಟ.
ಬೇರೆ ಬೇರೆ ಉಂಟು.
ಕಾಲಲ್ಲಿ ಉಲ್ಟ ಮಾಡಿ ಅಂತದ್ದು ವಿಷಯದಲ್ಲ ಮೆಲ್ಲ ಮಾಡಿ.
ನೋಡ್ಲಿಕ್ಕೆ ಎಷ್ಟು ಚಂದ ಉಂಟಲ್ಲ.
ನಮ್ಮದು ಇದ್ರಾಗೆ ಉಂಟಲ್ಲ ಪದಾರ್ಥ ಮಾಡುವ ರೀತಿಯೆಲ್ಲ.
ಅದಕ್ಕೆ ಗಂಟು ರೀತಿ ಇದು ಹೀಗೆಲ್ಲ ಇರುವುದಿಲ್ಲ.
ಗಿಡ ಬಿದ್ದು ಬಾಳೆಗೊನೆ ಕೂಡ ಬಿದ್ದಿದೆ, ಗಾಳಿಗೆ ಬಿದ್ದಿದೆ.
ಮಾಳೆ ಬಿದ್ದ ಅಂತ ಗಾಳಿಗೆ
ಇಲ್ಲಿ ಬಸಳೆದು ಮೊನ್ನೆ ಬಿದ್ದಿದೆ. ಇದನ್ನೀಗ ಇದನ್ನು ತೆಗೆಯುವುದು ಬೇಡವಾ?
ಲಗಡಿ ಹೋಯ್ತು, ಲಗಡಿ ಅದು ಇದು ಕಾಯಿ ಕಾಯಿ ಅದು
ಚಿಕ್ಕದಲ್ಲ. ತುಂಬ ವರ್ಷದ ನಂತರ ಜಿಡ್ಡೆ ಹೂವು, ಇದೆಂತ ಕರ್ಣಗುಂಡಲ್ಲ ಅದು ಆಗುದು ರೆಡ್ ಕಲರ್ ಆಗ್ತಾ ಎಷ್ಟೋ ವರ್ಷ ಆಯ್ತು ಆಗದೆ ನಮ್ಮ ಮನೆಯಲ್ಲಿ. ಫಸ್ಟ್ ಟೈಮ್ ಆಗಿದೆ ರೆಡ್ ಮತ್ತೆ ವೈಟ್.
ಅದ ಇತ್ತು, ಅದು ಎಲ್ಲ ಸತ್ತೋಯ್ತು.
ಮತ್ತೆ ಇದು ವೈಟ್ ಉಂಟು, ಮತ್ತೆ ವೈಲೆಟ್ ಕಲರ್ ಉಂಟು. ಇದು ವೈಟ್ ಕಲರ್ ಆಗ್ಬೇಕಷ್ಟೇ, ವೈಟ್ ಕಲರ್ ಆಗ್ತದೆ. ಇದು ನೋಡಿ ವೈಟ್, ಇದಕ್ಕೆ ಹುಳ ಬಂದಿದೆ ಅಂತ ನಾವು ಅದನ್ನು ಎಷ್ಟು ತೆಗೆದ್ರೂ ಹುಳ ಬರ್ತದೆ ಇಲ್ಲಿ. ಇದು ವೈಟ್.
ಅದೆಂತ ಅಂತ ಗೊತ್ತಾಗ್ತಾ ನಿಮಗೆ ಕೂತದಲ್ಲಿ?
ಅದು ನರಮನಿ, ನರಮನಿ ಗೊತ್ತಿಲ್ಲ, ನರಮನಿಯ ಕೆಲಸ ಆಗ್ತಾ ಉಂಟು ಇಲ್ಲಿ.
ಮನುಷ್ಯರ ಬೆಕ್ಕ ಕಾಣುದಿಲ್ಲ, ಸ್ವಲ್ಪ ಕಾಣೋದಷ್ಟೇ. ನಾವು ಎಲ್ಲಿ ಹೋಗ್ತೇವೆ ಅಲ್ಲಿ ಬೆಕ್ಕುಗಳು ರೆಡಿ
ಹೌದು.
ನೋಡ್ಲಿಕ್ಕೆ. ಸ್ವಲ್ಪ ಮನ ಸಾಕು.
ಎಂತ ರಿಂಕು?
ಅದೇ ಹೂವಿನ ಇದು ತೆಗ್ದಲ್ಲ ಬೀಜ, ಅದನ್ನು ಹಾಕ್ಲಿಕ್ಕೆ. ಮತ್ತೆ ಅದನ್ನು ಹೂವಿನ ಗಿಡವೇ ಇಲ್ಲ ಇನ್ನು, ಅದು ಒಂದೇ ಇರುದು.
ಅದೊಂದು ಕಲರ್ ಇರುದು, ನೇರಳೆ ಕಲರ್. ಅದು ಇನ್ನು ಮತ್ತೆ ಬಿಸಾಡಿ ಹೋದ್ರೆ ಹೂವಿನ ಗಿಡ ಇಲ್ಲದಾಗೆ ಆಗ್ತದಲ್ಲ.
ಬೀಜ ಹಾಕಿದೆ ನನಗೆ, ಯಾವ ಕಲರ್ ಹಾಕಿದೆ ಅಂತ ಗೊತ್ತಿಲ್ಲ, ಈಗ ನೆನಪಿಲ್ಲ.
ದೊಡ್ಡದು ಎರೆಹುಳ ಇಲ್ಲಿ ನೋಡಿ, ಇಲ್ಲಿ ದೊಡ್ಡದು ನಕ್ಕುರಲ್ಲ, ವಿಚಿತ್ರ ಉಂಟು.
ನಕ್ಕರುಂಟಾ ನೋಡುವ ನೋಡುವ. ಕಾಣ್ತದೆ ನಕ್ಕುರು. ನಕ್ಕುರದು ಸುಡು ಮಣ್ಣಿತ್ತು, ಅದು ತೆಗೆಯುದು ಯಾಕೆ?
ತೆಗೆಯುವ ಇದು ಬೇಡ,
ಅದಿರ್ಲಿ, ಬಿಸಾಡುದು ಅಲ್ಲಿ ಹಾಕಿ ಬಿಡು, ಅಲ್ಲಿ ಇರ್ಲಿ.
ಅದೇ ಬೇಡ. ಇದು ಕೋಕೋಪೀಟ್ ಅದಕ್ಕೆ ಮಿಕ್ಸ್ ಮಾಡಲಿಕ್ಕೆ.
ಅದು ದೊಡ್ಡ ಮಗಳ ಮನೆಯಿಂದ ತಂದದ್ದು, ಅಲ್ಲಿ ಆರ್ಡರ್ ಮಾಡಿದಂತೆ ನೋಡಿ. ಇದನ್ನು ಸ್ವಲ್ಪ ಈ ಮಣ್ಣಿಗೆ ಮಿಕ್ಸ್ ಮಾಡಿದ್ರೆ ಉಂಟಲ್ಲ, ಅದು ಇದಾಗುದಿಲ್ಲ ಅಂತ ಗಿಡಪುಣೆ ಆಗುದಿಲ್ಲ, ಅಂದ್ರೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಆಗುದಿಲ್ಲ ಮಣ್ಣು.
ನೀರು ಹಾಕಿದ ತಕ್ಷಣ ಗಟ್ಟಿ ಆಗುದಿಲ್ಲ ಅದು.
ಇಲ್ಲದ್ರೆ ಮಣ್ಣೆಲ್ಲ ಗಟ್ಟಿ ಆಗ್ತದೆ. ಅದಕ್ಕೆ ಈಗ ಮಿಕ್ಸ್ ಮಾಡಿ ಹಾಕುವ. ಯಾವುದೇ ಒಂದು ಗಿಡ ನೆಡುವಾಗ ಇದು ಕೋಕೋಪೀಟ್ ಸ್ವಲ್ಪ ಹಾಕಿದ್ರೆ ಅದು ಮಣ್ಣು ಗಟ್ಟಿ ಗಟ್ಟಿ ಆಗುದಿಲ್ಲ. ಇಲ್ಲದ್ರೆ ಉಂಟಲ್ಲ ನಾವು ಗಟ್ಟಿ ಆಗ್ತದೆ ಮಣ್ಣು. ಮಣ್ಣು ಮಾತ್ರ ಅಲ್ಲ, ಎಲ್ಲ ಮತ್ತೆ ಇದಾಗ್ತದೆ ಅಲ್ಲ.
ಕೋಕೋಪೀಟ್ ಇಲ್ಲದವರು ಅದು ಎಲೆ ಅಡಿಕೆದು ಹಾ ಅಂಥದ್ದೆಲ್ಲ ಆಗ್ತದೆ
ನಾವು ತೆಂಗಿನ ಕಾಯಿ ಸುಲಿತೇವಲ್ಲ, ಅದೆಲ್ಲ ಸಿಗ್ತದೆ, ಅದರ ಹೂವೆಲ್ಲ ಹಾಕಿ
ಅದು. ಮತ್ತೆ ಒಮ್ಮೆ ಅದು ಎಂತ ಎಂತ ಹೇಳುದು, ಅದು ಒಮ್ಮೆ ಎಲ್ಲ ಖಾಲಿ ಆದ್ರೆ ಮತ್ತೆ ಇಲ್ವೇ ಇಲ್ಲ.
ಒಮ್ಮೆ ಎಲ್ಲ.
ಈಗ ರೆಡ್ ಇದ್ರು ನೋಡಿ, ಇಲ್ಲಿ ಎಷ್ಟು ವರ್ಷ ಆಯ್ತು ರೆಡ್ ಇದ್ದು ನಮ್ಮ ಮನೆಯಲ್ಲಿ ಕರ್ಣಗುಂಡಲ ಇಲ್ಲದೆ.
ಮತ್ತೆ ಇದು ಜೀನಿ ಇತ್ತು ಅವತ್ತು, ತುಂಬ ಇತ್ತು.
ಹಾಗೆ ಹೌದು,
ಅದೆಲ್ಲ ನಾವು ಆಚೆ ಈಚೆ ಮಾಡಿ ಅದೆಲ್ಲ ಹೋಗಿ ಒಂದು ಸಹ ಇಲ್ಲ.
ಯಾವುದಿಲ್ಲ. ಎಲ್ಲ ಬೆಕ್ಕನ್ನು ಒಳಗೆ ಹಾಕಿ ಮನೆ ಒಳಗೆ ಹಾಕಿ ಬಂದದ್ದು. ಅದು ಮತ್ತೆ ಎಂತ ಗೊತ್ತುಂಟು, ಅಲ್ಲಿ ಹೋದ್ರೆ ಆ ಸೈಡಿಗೆ ಹೋಗ್ತದೆ, ಮತ್ತೆ ಅದು ಅಭ್ಯಾಸ ಆಗಿ ಹೋಗ್ತದೆ. ಎಲ್ಲ ಕಾಯ್ತಾ ಇತ್ತು ತೋಟಕ್ಕೆ ಬರ್ಲಿಕ್ಕೆ, ಎಲ್ಲರನ್ನು ಮನೆಯೊಳಗೆ ಬಿಟ್ಟು ಬಂದದ್ದು. ಮನೆಯೊಳಗೆ ಹಾಕಿ ಡೋರ್ ಹಾಕಿ ಬರುದು, ಮತ್ತೆಂತ ಮಾಡುದು. ಅದೇ. ಮಳೆ ಬಂದ್ರೆ ಅಂತೇಳಿ ಕೊಡೆ ತಂದದ್ದು
ಅದು ಹೌದು, ಕೈಯಲ್ಲಿ ಸಿಗುದಲ್ಲ, ಅದಕ್ಕೆ ನಾನು ಇದು ತಲೆಗೆ ಹಾಕೊಂಡು ಇಲ್ಲಿ ಮೆಲ್ಲ ಬರ್ಬೇಕಾಯ್ತಾ.
ಅದಕ್ಕೆ.
ಕಣಿಯಿಂದ ಇದು ಏಡಿ ಸಿಗ್ತದೆ ರಾತ್ರಿ ರಾತ್ರಿ ಹೊತ್ತು. ಇದಕ್ಕೆ ರಾತ್ರಿ ಹೊತ್ತು ಉಂಟಲ್ಲ, ಮೀನನ್ನು ಇಡ್ಬೇಕಂತೆ, ಮೀನಿನ ತಲೆಯನ್ನು. ನಮ್ಮ ಹತ್ತಿರದ ಮನೆಯವರಿಗೆ ಸಿಕ್ಕಿದೆ ಇದು ಏಡಿ, ತುಂಬಾ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು ನಿನ್ನೆ. ನಮಗೆ ನಾವು ಈಚೆ ಬರುವಾಗಲೇ ಅದು ಓಡಿ ಹೋಗ್ತದೆ, ಜಾರಿ ಬಿದ್ದರೆ ಮಕ್ಕಳುಗಳ ರಭಸಕ್ಕೆ ಅದು ಓಡಿ ಹೋಗ್ತದೆ.
ಹೌದು, ಅಲ್ಲಿ ಅಜ್ಜ ಎಕ್ಸ್ಪರ್ಟ್, ಅಲ್ಲಿ ಹತ್ರ ಮನೆ ಅಜ್ಜ.
ಅವರೆಲ್ಲ ಹಿಡಿತಾರೆ. ನಮ್ಮ
ಬಾವಿಯಲ್ಲಿ ನೀರು ಫುಲ್ ಆಗಿದೆ.
ಹೊಟ್ಟೆ ಆಗಿದೆ ಅವತ್ತು
ಅದು ನೋಡಿ ಬಾಳೆ ಎಲೆ ಗಿಡ ಬಿದ್ದದ್ದು,
ಎಲ್ಲ ಅದರ ಸೈಡ್ ಉಂಟು.
ಉಲ್ಟಾ ಬಾಳೆಗೊನೆ ಉಂಟು, ಉಲ್ಟಾ ಬಿದ್ದಿದೆ.
ಇಲ್ಲಿ ಕೂಡ ಮೀನು, ಈ ನೀರಲ್ಲಿ ಕೂಡ
ಹೌದಂತ ಅದು ಈಗ ಬರ್ತದೆ, ಅಲ್ಲಿಂದ ಹೋಗ್ಲಿಕ್ಕೆ ಪ್ಲೇಸ್ ಇರಬೇಕು.
ಅಲ್ಲ, ಅಲ್ಲಿಂದ ಬಂದ ಆಚೆಯಿಂದ ಬೊಲ್ಲಕ್ಕೆ
ಹಾ ಹಾ ಎಂತ ಅಂತ ಅನ್ಕೊಂಡಲ್ಲಿ ಪತ್ರೊಡೆಗೆ ಹಾಕುವ ಇದು ಒಂದು ಹುಳಿ, ಅದ್ರ ಹೆಸರೆಂತ?
ಆಚೆಯಿಂದ ಬಂದ್ರೆ ಸೋನೆ ದಪ್ಪ ಅಂತ ಹೇಳ್ತಾರೆ ಅದಕ್ಕೆ.
ಸೋನೆ, ಸೋನೆ ದಪ್ಪಲ್ಲ. ಹಾ,
ಅದು ನನಗೆ ಬೇಕಿತ್ತು ಪತ್ರೊಡೆ ಮಾಡ್ಲಿಕ್ಕೆ ಅಂತ.
ಅದನ್ನು ಹುಡುಕಲಿಕ್ಕೆ ಬಂದದ್ದು.
ಅದು ಇಲ್ಲಿ ಸರಿ ಅವತ್ತು ಈಗ ಕಾಣುದಿಲ್ಲ.
ಈಗ ಇಲ್ಲ, ಹಾಗೆ ಸಿಗುದಿಲ್ಲ.
ಹುಡುಕುವ ಸಿಗುದಿಲ್ಲ.
ಇನ್ನು ಗುಡ್ಡದಲ್ಲಿ ಆಚೆ ಇರಬೇಕು. ನಮ್ಮದಲ್ಲಿ ನೋಡಿ ಮೇಲೆ ನಿಮಗೆ ಕಾಣ್ತಾ ಉಂಟು, ಅಲ್ಲಿ ಮೇಲೆ ನೋಡಿ, ಅದು ಫುಲ್ ಬರೆ ಬರೆ ಅಂತ ಹೇಳಿದ್ರೆ ದರೆ ಉಂಟಲ್ಲ, ಅದು ಜಾರಿ ಬಿದ್ರೆ ಫುಲ್ ನಮ್ಮ ತೋಟ ಇದು ಹೋಗ್ತದೆ. ಇದೊಂದು ಮಾತ್ರ ನೋಡಿ ಫುಲ್ ದರೆ ಅಲ್ಲಿ ನೋಡಿ, ಅದೆಲ್ಲ ದರೆ. ಅದು ಮೇಲಿನ ತೋಟ ಮನೆಗಿಂತ ದೂರ ಉಂಟು, ಮೇಲೆ ಇರುವುದು.
ಮನೆ ಸ್ವಲ್ಪ ಆಚೆ ದೂರ ಇದೆ.
ಆದ್ರೂ ದರೆ ಫುಲ್ ಇಲ್ಲಿ ನೋಡ್ಬೇಕು ದರೆ. ಸ್ವಲ್ಪ ಪ್ರತಿ ವರ್ಷ ಸ್ವಲ್ಪ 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 ಜಾರ್ತದೆ, ಪ್ರತಿ ವರ್ಷ ಜಾರಿ ಜಾರಿ ಉಂಟಲ್ಲ.
ಹೌದು, ಈಗ ಜಾಸ್ತಿ ಆಗಿದೆ, ಜಾರಿ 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 ಜಾರಿ.
ನಿಮ್ಗೆ ಇಲ್ಲಿ ಕಾಣ್ತದೆ ಸರಿಯಾಗಿ ದರೆ ನೋಡಿ, ಇಲ್ಲಿ ಸರಿಯಾಗಿ ದರೆ ಕಾಣ್ಬೋದು ನಿಮಗೆ. ನೋಡಿ ಇಲ್ಲಿ ದರೆ, ಇದು ಫುಲ್ ಲೈನ್, ಅದು ಲೈನ್ ಅಲ್ಲಿ ತನಕ. ಎಂಥದ್ದು ತಿಂದದು ನೋಡಿ, ಖಾಲಿ ಹಲಸಿನ ಕಾಯಿಯನ್ನು ಬೀಜವನ್ನು ಇಟ್ಟಿದೆ, ಅದರದ್ದು ಸೋಳೆಲ್ಲ ತಿಂದಿದೆ. ತುಂಬಾ ದಿನ ಆಯ್ತಾ ಅಂತ ಸರಿ ಇದಾಗ್ಲಿಲ್ಲ. ಹಾ, ಎಂಥದ್ದು ತಿಂದು ಹಾಕಿದೆ.
ಇದೆಲ್ಲ ತಿಂದಾಗಿದೆ.
ಇದು ಅಪ್ಪನ ಒಂದು ಟೆಕ್ನಿಕ್ ನೋಡಿ, ಇದಕ್ಕೆ ಬಲೆಯನ್ನು ಕಟ್ಟಿಟ್ಟಿದ್ದಾರೆ. ಇದು ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ ತೆಂಗಿನ ಮರ ನಮ್ಮದುಂಟಲ್ಲ, ಬೀಳ್ತದೆ ಅಲ್ಲಿ, ಅಲ್ಲಿ ಬೀಳುವಾಗ ಬೊಳ್ಳಕ್ಕೆ ಹೋಗ್ತದಲ್ಲ, ಅದಕ್ಕೆ ಈಗ ಕಟ್ಟಿದ್ದು.
ಅದೆಲ್ಲ ತೆಂಗಿನಕಾಯಿ ಬಿದ್ದು ಹೋಗಿದೆ ಅಂತ ಬಳ್ಳಕ್ಕೆ. ಅದಕ್ಕೆ ಎಲ್ಲ ಬಳ್ಳಕ್ಕೆ ಹೋಗಿ ಆಗಿದೆ.
ಇದರಲ್ಲಿ ಆಗಿದೆ ಅಂತೆ.
ಈಗ ಕಟ್ಟಿದ್ದದು ಬೆಳಿಗ್ಗೆ ನಿನ್ನೆ ಕಟ್ಟಿದ್ದು.
ಇವತ್ತು ಬೆಳಿಗ್ಗೆ ನಿನ್ನೆ ಕಟ್ಟಿದ್ದು, ಇವತ್ತು ಬೆಳಿಗ್ಗೆ 4 ಸಿಕ್ಕಿದೆ ಅಂತೆ ತೆಂಗಿನಕಾಯಿ.
ಬಿದ್ದಿದೆ ಅಂತ ಇಲ್ಲಿ ಈ ಮರದಿಂದ ಎಲ್ಲ ಇದು ಇಲ್ಲಿಯೇ ಬೀಳುದು, ಅದು ಡೈರೆಕ್ಟ್ ಇಲ್ಲಿ ಬಿದ್ದು ಎಲ್ಲ ಎಲ್ಲ
ಇದರಲ್ಲಿ ಎಲ್ಲಿ ಇಲ್ಲಿ ಬೀಳ್ತದೆ, ಅದಕ್ಕೆ ಇಲ್ಲಿ ಕಟ್ಟಿದ್ದು. ನೀರಲ್ಲಿ ಹೋಗುದಿಲ್ಲ, ಇಲ್ಲದ್ರೆ ನಮ್ಗೆ ಅದೀಗ ಹೀಗೆ ಕಟ್ಟಿದ್ದಾರೆ.
ಅಲ್ಲಿ ಸಿಗ ಜಾಸ್ತಿ ಬೆಲೆ ಅಂತ ಹೇಳ್ತಾರೆ.
ಅಪ್ಪನ ಹೊಸ ಟೆಕ್ನಿಕ್ ಇದೆಲ್ಲ ನೋಡಿ. ನಾವೊಂದು ಹೊಸ ವೆಯ್ಟ್ ಮಾಡೋದು, ತೂಕ ನೋಡೋ ಮೆಷಿನ್ ತಂದದ್ದು.
ಇದು ತಂದದ್ದು ನೋಡಿ,
ಹಾಗೆ ಚಂದ ಉಂಟು.
ಚಂದ.
ಮೊದ್ಲಿದಿತ್ತು ನಮ್ಮ ಮನೆಯಲ್ಲಿ, ಅದು ಮುಳ್ಳಿದ್ದದು ವೆಯ್ಟ್ ಸರಿ ಹಾಳಾಗಿದೆ, ಅದಕ್ಕೆ ಇತ್ತಲ್ಲ ನಿಲ್ಲಿ ಅಂತ ನೀವು.
ನಮ್ಮ ಇದುಂಟು ಬ್ಯಾಟ್ರಿ, ಬ್ಯಾಟ್ರಿ ತಂದದ್ದು
ಬ್ಯಾಟ್ರಿ ಉಂಟು, ಬ್ಯಾಟ್ರಿದು ಚಂದ ಉಂಟು. ಇದು ವೆಯ್ಟ್ ಬರ್ತದೆ ನೋಡಿ, ಇದರಲ್ಲಿ ಎಷ್ಟು ಅಂತ ಹೇಳಿ ಸರಿಯಾಗಿ ತೂಕ ಬರ್ತದೆ.
56 30 ಕೆಜಿ ಅಲ್ವಾ ಬರದಲ್ಲಿ ಎಂತದ್ದು ಕೆಜಿ ಇದ್ರೆ ಮಾತ್ರ ಬರೋದು.
ಹಾಂ, ಕೆಜಿ ಉಂಟಾ? ಕೆಜಿ ಉಂಟು ಬರುದು. ಹಾಂ, 56 ನನ್ನದು ನೋಡಿ. ಇದು ಮೊಬೈಲಲ್ಲಿ ಯಾಕೆ ಇಟ್ಟದ್ದು ಗೊತ್ತುಂಟಾ? ಇಲ್ಲಾಂದ್ರೆ ಬಿಸಿ ಎಲ್ಲ ಇದ್ರೆ, ಮೊಬೈಲ್ ಬಿಸಿ ಆದರೆ ಕೆಳಗಿಟ್ಟು ಬಿಡೋದು, ತಂಪಾಗ್ತದೆ. ಇದನ್ನೆಲ್ಲ ತಂಪು, ಅದಕ್ಕೆ.
46 65
65 ಸ್ವಲ್ಪ ಮೊಬೈಲ್ ಇದೆ.
ಮೊಬೈಲ್.
250 46 ಡ್ರೆಸ್ ಎಲ್ಲ ಸೇರಿಸಿ ಅಷ್ಟು ವೆಯ್ಟ್ ನೋಡಿ. ಇದು ಆನ್ಲೈನಿಂದ ತರಿಸಿದ್ದು, ಚೆಂದ ಉಂಟು. ಟರ್ನ್ ಮಾಡಿ ಬ್ಯಾಟ್ರಿ ನೋಡಿ, ಇಲ್ಲಿ ಬ್ಯಾಟ್ರಿ.
ಇಲ್ಲಿ ಬ್ಯಾಟ್ರಿ ಎಂತ ಇಲ್ಲ ಅದಕ್ಕೆ, ಬ್ಯಾಟ್ರಿ ಮಾತ್ರ.
ಮತ್ತೆ ಅದು ಇದು ಎಂಥದ್ರಲ್ಲಿ ಬರ್ದಿತ್ತು LCD ಹಾಗೆ ಹೀಗೆ ಅಂತೇಳಿ. ಚೆಂದ ಉಂಟು ವೆಯ್ಟು.
ಎರಡು ಬ್ಯಾಟ್ರಿ ಒಂದ ಎರಡಲ್ಲ.
ಎರಡು ಎರಡು. ಮತ್ತೆ ಇದು ಬೀಳ್ಬಾರ್ದು, ಬಿದ್ದರೆ ಕಟ್ಟಾಗ್ಬೋದಲ್ಲ?
ಇದು ತೆಗೆದಿಗೆ ಅಲ್ವಾ, ಬಿದ್ದರೆ ಕಟ್ಟಾಗ್ಬೋದು.
ಹ್ಞೂ, ಬಿದ್ದರೆ ಕಟ್ಟಾಗ್ಬೋದಲ್ಲ, ಚಿಕ್ಕ ಬ್ಯಾಟ್ರಿ.
ಏಕೆ ತೆಗಿದ್ದೆ ಬರ್ತದೆ ಬೇಗ.
ಹಾಂ, ಎರಡು ಬ್ಯಾಟ್ರಿ.
ಎರಡು ಬ್ಯಾಟ್ರಿ ಉಂಟು.
ಮತ್ತೆ ಇದನ್ನು ಇಲ್ಲಿ ಇದು ಮಾಡಿದರೆ ಅಲ್ಲಿ ಚೇಂಜ್ ಆಗ್ತದೆ, ತೋರಿಸಿ ಅಂತ. ಇದು ಆಟೋಮೆಟಿಕ್ ಆಫ್ ಆನ್ ಇದು ನೋಡಿ ಇಲ್ಲಿ ಬ್ಯಾಕ್ ಸೈಡ್ ಎಲ್ಲಿ ಉಂಟಾ?
ಇದು ಚೇಂಜ್ ಆಗ್ತದೆ. ಎಲ್ಲಿ ಎಲ್ಲಿ
ಹಾಂ, ಇಲ್ಲಿ ಉಂಟು. ಇಲ್ಲಿ ಕೆಜಿ ಅಂತ ಅದರಲ್ಲಿ ಬರ್ದುಂಟು ಇನ್ಸ್ಟ್ರಕ್ಷನ್, ಕೆಜಿ ಅಂತ ಬಂತು ನೋಡಿ. ಕೆಜಿ ಅಂತ ಬರ್ದಿರ್ಬೇಕು ನೋಡಿ, ಕೆಜಿ.
ಕೆಜಿ ಅಂತ ಬರಬೇಕು.
ಏ ಅದೆಂತ ಬೆಕ್ಕನ್ನು ಕರಿಬೇಕಿತ್ತು ಬೇಗ ಬೇಗ. ಅದು ಎಂತ ಓಡುದು ಓಡುದು ಓಡುದು, ಎಂತ ಅಂತ ಗೊತ್ತಾಗೋದಿಲ್ಲ ಅಲ್ಲ ಈ ಬೆಕ್ಕನ ಓಡಾಟ. ಬಾ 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 ಬಾ, ಬೇಗ ಬಾ ಬೇಗ, ಬಿಂಕು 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 ಬಿಂಕು, ಬಾ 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 ಬಾ. ಓಡಿತದು, ಹೋಯ್ತದು.
ಅದು ಆಯ್ತು, ಈ ಬೆಕ್ಕು ಅದರ ಒಟ್ಟಿಗೆ ಇತ್ತಂತ ನಾನು ಎಣಿಸಿದೆ ಪಿಲ್ಲ ಅಂತೇಳಿ, ಅದೇ ರೀತಿ ಇತ್ತದು.
ಹಾ ಹೌದು, ಇಲ್ಲಿ ಬೆಕ್ಕು ಇಲ್ಲಿ ಉಂಟು.
ಅದು ಯಾರ ಬೆಕ್ಕಿಲಿ ಉಂಟು.
ಎಂತ ಅಂತದು ಅಂದ್ರೆ ನೋಡ್ಲಿಕ್ಕೆ ಒಂಥರ ಬೇರೆ ರೀತಿಲಿ ಮುಂಗುಸಿ ಮುಂಗುಸಿ ಆಗಿರ್ಬೋದಾ?
ಅಲ್ಲ, ನನಗೆ ಸರಿ ಕಾಣಲಿಲ್ಲ ಅಂತ. ಅದು ಈ ಬೆಕ್ಕು ಸಹ ಇತ್ತು, ಬೆಕ್ಕು ಎಲ್ಲ ಮಿಕ್ಸ್ ಆಗಿ
ಹೌದು, ಬೆಕ್ಕು ಇತ್ತು. ನಾವ್ ಅನ್ಕೊಂಡದ್ದು ನಮ್ಮ ಬಿಲ್ಲ ಬೆಕ್ಕು ಉಂಟಲ್ಲ ಕಪ್ಪಿದು.
ಕಪ್ಪಿದ ಅದೇ ಅಂತ ನಾನು ನೋಡ್ಲಿಲ್ಲ ಸರಿಯಾಗಿ.
ಹೌದು, ಅದು ಹೇಗೆ ಓಡಿತು ಗೊತ್ತುಂಟಾ?
ಸ್ವಿಂಕ ಹೊಡಿದೆ ಅದು.
ರಪ್ಪ ನಂಗೆ ಅದು ಎಲ್ಲಿ ಅಂತ ಕಾಣುದೇ ಇಲ್ಲ, ಸರಿ ನೋಡುವ ಅಂತ ಹೇಳಿ ಅಷ್ಟು ಬೇಗ ಓಡಿ ಆಗಿದೆ ಎಂತದೊಂದು ಪ್ರಾಣಿ.
ಅದರೊಟ್ಟಿಗೆ ಬೆಕ್ಕು ಬೆಕ್ಕ ಹಿಡಿದಿದ್ರೆ ಆ ಪಿಟ್ಟೆ ಬೆಕ್ಕು
ಬೆಕ್ಕನ್ನು ಹಿಡಿತಿತ್ತು. ಹೌದು, ಹ್ಮ್ ಎಂತ ಬರ್ತದೆ ಅಂತ ಹೇಳಿಕ್ಕಾಗುದಿಲ್ಲ ಅಂತ ನಮ್ಗೆ ಅದು ಗೊತ್ತಾಗೋದಿಲ್ಲ. ಜಾಸ್ತಿ ಬರುದೇ ಈ ತೋಟಕ್ಕೆ, ಯಾಕೆಂದ್ರೆ ನಾವೆಂತದ್ದು ಫ್ರೂಟ್ಸು ಎಲ್ಲಾದ್ರೂ ಹಾಳಾದದ್ದೆಲ್ಲ ಅಲ್ಲಿ ಹಾಕಿ ಬಿಡುದು, ಹಾಗೆ ಹಕ್ಕಿ ಎಲ್ಲ ಬಂದು ತಿನ್ಲಿ ಅಂತೇಳಿ.
ಎಂತ ಬಂದು ತಿನ್ಲಿ ಅಂತ.
ಇದು ಅದು ಬಂದ್ರೆ ತೊಂದ್ರೆ ಇಲ್ಲ, ಬೆಕ್ಕನ್ನೆಲ್ಲ ಹಿಡಿಬಾರ್ದಲ್ಲ.
ಹೌದು, ಬೆಕ್ಕ ಹಿಡಿತದೆ ಅಂತ. ಇದು ಎಂತ ಇಷ್ಟು ದೊಡ್ಡ ಅದರ ನೀ ಸ್ವಲ್ಪ ನನಗೆ ಹಾಗೆ ಅನಿಸಿದೆ.
ಹಾ, ಮುಂಗುಸಿ ಆಗಿರ್ಬೋದಾ ಅಂತಲ್ಲ
ಅದರ ಬಾಲ ಉಂಟಲ್ಲ, ದೊಡ್ಡದು ಬಾಲ ಇತ್ತದು ಅದು.
ಬಾಲ ನೋಡುವಾಗ. ನಿಮ್ಗೆ ಯಾರಿಗಾದ್ರೂ ಗೊತ್ತಾಗ್ತದ ಆ ವಿಡಿಯೋ ನೋಡಿ? ಅದು ಸ್ವಲ್ಪ ನೋಡಿದ್ರೆ ಮುಂಗುಸಿ ಆಗಿರ್ಬೋದ ಅಂತ. ರಪ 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 ಓಡಿದೆ, ಹೇಗೆ ಬಾಲ ಕೆಳಗೆ ಹಾಕಿ ಓಡಿದೆ ಅಂತ ಇಲ್ಲ,
ಹಾ, ಓಡಿ ಅದು ಬಾಳ ಕೆಳಗೆ ಇರುದು.
ಅದು ಕೆಳಗೆ ಇರುದು ಎಂತ ಅಂತ.
ಮುಂಗಿಸಿ ಹಾಗೆ ತಲೆ ಕಾಣಲಿಲ್ಲ ಅಂತ ನನಗೆ.
ಹಾ, ಮೊಟ್ಟೆ ಬೇಯಿಸ್ಲಿಕ್ಕೆ ಒಂದು ನನಗೆ, ಒಂದು ಇವರಿಗೆ, ಒಂದು ಬೆಕ್ಕಿಗೆ.
ಮುಂಗಿಸಿ ಹಾಗೆ ಇತ್ತು ಅದು.
ಬೇಕಂದ್ರೆ ಎಲ್ಲ ಜಾಸ್ತಿ ತಿನ್ನುದಿಲ್ಲ ಅಲ್ಲ, ಅದನ್ನು ಕಟ್ ಕಟ್ ಮಾಡಿ ಹಾಕುದು. ಇದನ್ನು ತೊಳೆದು ಬೇಯಿಸ್ಲಿಕ್ಕೆ ಇಡುದು. ಈಗ ಈಗ ಕ್ಯಾಬೇಜ್ ಪದಾರ್ಥ ಮಾಡುವ ಅಂತ ಹೇಳಿ ಮೊಟ್ಟೆ ಮಾಡ್ಬೇಕು ಅಂತ ಇದ್ದೆವು. ಮೊಟ್ಟೆ ಪದಾರ್ಥ ಆದ್ರೆ ಇದು ವೇಸ್ಟ್ ಆಗ್ತದಲ್ಲ, ಅದಕ್ಕೆ ಮೊಟ್ಟೆ ಬೇಡ ಅಂತ ಹೇಳಿ ಕ್ಯಾಬೇಜ್ ಪಲ್ಯ ಮಾಡ್ಬೇಕು. ತುಂಬಾ ಟೈಮ್ ಆಯ್ತು ನಾವು ಕ್ಯಾಬೇಜ್ ತರದೆ ಅಲ್ಲ.
ಸ್ವಲ್ಪ ಕಡಿಮೆ ತರೋದು ಕ್ಯಾಬೇಜ್ ಎಲ್ಲ.
ಕ್ಯಾಬೇಜ್ ಸ್ವಲ್ಪ ಕಡಿಮೆ ತರುದು.
ಟೊಮೆಟೊ, ಈರುಳ್ಳಿ ಹಾಗೆ ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟು ಕೂಡ ಆಯಿತು ಕ್ಯಾಬೇಜ್.
ಇದು ನಕ್ಕುರಿನಾಗೆ ಇದು ಎಂತ ಗೊತ್ತುಂಟ ನಿಮಗೆ? ಅದು ಸ್ಪೀಡ್ ಹೋಗ್ತದೆ. ಅದನ್ನು ಮುಟ್ಟಿದ್ರೆ ಉಂಟಲ್ಲ, ಸ್ಪೀಡ್ ಅದು ಇದಾಗ್ತದೆ ನೋಡಿ. ಈಗ ಮೆಲ್ಲ ಕುಟ್ತೇನೆ ಅದಕ್ಕೆ. ನೋಡಿ, ಸ್ವಲ್ಪ ಮುಟ್ಟಿ ಸಾಕು, ಹೀಗೆ ಹೋಗುದು ಅದು. ನಕ್ಕುರ ಎಂತ ಅಂತ ಗೊತ್ತಿಲ್ಲ. ಅದನ್ನು ನೋಡುವಾಗಲೇ ನನಗೆ ಸ್ವಲ್ಪ ಹೆದರಿಕೆ ಆಗ್ತದೆ ಇಂಥದ್ದೆಲ್ಲ. ನೋಡಿ, ಕುಟ್ಟುವಾಗ ಈ ರೀತಿ ಹೋಗ್ತದೆ, ಸ್ಪೀಡ್ ಆಗ್ತದೆ. ಇಂಥದ್ದು ಯಾರಿಗಾದ್ರೂ ಗೊತ್ತುಂಟ ಇದು ಎಂತ ಅಂತ? ನಕ್ಕುರು ಆಗಿರ್ಬೇಕದು, ಅಂದರೆ ಎರೆಹುಳ ಅದು ಒಂದು ಬೇರೆ ಬೇರೆ ಟೈಪ್ ಇದ್ದ ಅಂತ. ನೋಡಿ, ಹೀಗೆ ಕುಟ್ಟಿದ್ರೆ ಅದು ಸ್ಪೀಡ್ ಹೋಗುದು.
ಭಯಂಕರ ಗಾಳಿ ಬರ್ತಾ ಉಂಟು, ಮಳೆ ಬರಲಿಕ್ಕೆ. ಜೋರು ಗಾಳಿ ಮತ್ತೆ ಈ ಪದಾರ್ಥ ಕೂಡ ಆಯ್ತು, ಮಳೆ ಸಹ ಬಂತು. ಇಷ್ಟರವರೆಗೆ ಬಿಸಿಲಿತ್ತು. ಕ್ಯಾಬೇಜ್ ಪಲ್ಯ ರೆಡಿ ಆಯಿತು, ಬಿಸಿ ಬಿಸಿ ಕ್ಯಾಬೇಜ್ ಪಲ್ಯ ಮಳೆ ಬರುವಾಗ. ಇನ್ನು ಊಟ ಮಾಡೋದು, ಮಧ್ಯಾಹ್ನ ಆಗ್ತಾ ಬಂತು. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.